ಅಭ್ಯಾಸ ಮಾಡಿ. ಮೊಟ್ಟ ಮೊದಲನೇದಾಗಿ ತಮ್ಮನ್ನು ತಾವು ಶರೀರ ಅಲ್ಲ, ಆತ್ಮ, ಆತ್ಮ ಶೈನಿಂಗ್ ಸ್ಟಾರ್ ಭ್ರುಕುಟಿ ಮಧ್ಯದಲ್ಲಿ ಹೊಳಿತಾ ಇದೆ. ಇದನ್ನೇ ಟ್ವಿಂಕಲ್ ಟ್ವಿಂಕಲ್ ಲಿಟ್ಲ್ ಸ್ಟಾರ್ ಅಂತ ಮಕ್ಕಳು ಹಾಡ್ತಿರ್ತಾರೆ. ನಾವೆಲ್ಲ ಆತ್ಮರೂಪಿ ಮಣಿಗಳಾಗಿದ್ದೇವೆ. ಪ್ರತಿಯೊಬ್ಬರು ಅವರನ್ನ ಅವರು ಅತಿ ಸೂಕ್ಷ್ಮ ಅತಿ ಸೂಕ್ಷ್ಮ ಪ್ರಕಾಶಮಾನವಾಗಿರ್ತಕ್ಕಂಥ ಮಣಿ ಆತ್ಮ ಅಂತ ತಿಳ್ಕೊಳ್ಳಿ. ನಾನು ಆತ್ಮ ಮಸ್ತಕದಲ್ಲಿ ಹೊಳೆಯುವಂಥ ಮಣಿಯಾಗಿದ್ದೇನೆ. ಈ ದೇಹದಿಂದ ನಿರ್ಲಿಪ್ತನಾಗಿರ್ತಕ್ಕಂಥ ನನ್ನ ಆತ್ಮ. ನಾನು ದೇಹ ಅಲ್ಲ, ನಾನು ಯಾರನ್ನ ನೋಡ್ತೀನಿ ಇಡೀ ದಿನದಲ್ಲಿ ಅವರು ಕೂಡ ದೇಹ ಅಲ್ಲ, ಪ್ರತಿಯೊಬ್ಬರು ಕೂಡ ಆತ್ಮ ಆಗಿದ್ದಾರೆ. ಎಲ್ಲರನ್ನು ಕೂಡ ಮಸ್ತಕದಲ್ಲಿ ಮಣಿ ಅಂತ ನೋಡಿ.
ವಿಶೇಷವಾಗಿ ಯಾರ ಸಂಬಂಧ ಸಂಪರ್ಕದಲ್ಲಿ ಹೆಚ್ಚಿಗೆ ಇರ್ತೀರಿ ಅವ್ರನ್ನೂ ಒಂದೊಂದು ಆತ್ಮ ಮಣಿ ಅಂತ ನೋಡ್ತಾ ಅಭ್ಯಾಸ ಮಾಡಿ. ಬಾಬಾರವರು ಆತ್ಮನನ್ನ ನೋಡುವಂತ ಅಭ್ಯಾಸ ಮಾಡ್ಲಿಕ್ಕಾಗಿ ಪ್ರಕಾಶಮಣಿ, ಚಂದ್ರಮಣಿ, ಈ ರೀತಿ ಮಣಿ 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 ಅಂತ ಹೆಸರಿಟ್ಟಿದ್ರು. ಹಾಗೆ ನಾವೆಲ್ಲ ಆತ್ಮ ಮಣಿಗಳಾಗಿದ್ದೇವೆ. ಆತ್ಮ ಆಗಿ, ಆತ್ಮ ಅಭಿಮಾನಿಯಾಗಿ ಶಿವತಂದೆ ಬಳಿಗೆ ಸಾಗೋಣ. ಶಿವತಂದೆ ನೆನಪಿನಲ್ಲಿ ಬುದ್ಧಿಯೋಗದ ಯಾತ್ರೆಯನ್ನು ನಡೀತಾ, ಓಡಾಡ್ತಾ, ಮಾತಾಡ್ತಾ ಇಡೀ ದಿನದಲ್ಲಿ ನೆನಪ ಮಾಡ್ತಕ್ಕಂಥ ಅಭ್ಯಾಸವನ್ನು ಮಾಡಿ. ಏನೇ ಕೆಲಸ ಮಾಡ್ತಾ ಇದ್ರು ಶಿವ ತಂದೆ ನೆನಪಿನಲ್ಲೇ ಕೆಲಸ ಮಾಡಿ. ಇಡೀ ದಿನದ ಕರ್ಮಯೋಗಕ್ಕೆ ಫೌಂಡೇಶನ್ ಅನ್ನ ಈಗಲೇ ಹಾಕೋಣ. ನಿಮ್ಮ ಕಾರ್ಯಕ್ಷೇತ್ರ ಎಲ್ಲ ಕಡೆಯಲ್ಲಿ ಏನೇನ್ ಮಾಡ್ತಿರ್ತೀರೋ ಬಾಬಾ ಅವ್ರ ನೆನಪಿನಲ್ಲೇ ಮಾಡಬೇಕು. ಯಾವುದೇ ದೇಹಧಾರಿಗಳನ್ನ ನೆನಪು ಮಾಡಬಾರ್ದು. ಆ ಫೌಂಡೇಶನ್ ಅನ್ನ ಅಮೃತ ವೇಳೆನೇ ಹಾಕೊಳ್ಬೇಕು. ಯಾವುದೇ ಕೆಲಸ ಮಾಡ್ತಾ ಇರ್ಬೇಕಾದ್ರೂ ಕೆಲಸದ ಹೊರೆ ಅನುಭವ ಆಗ್ಬಾರ್ದು. ಹೇಳಿದ್ರಲ್ಲ ಬಾಬಾ, ನೀವು ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ರು ನೆನಪಿನಲ್ಲಿದ್ರೆ ನಿಮಗೆ ಭಾರ ಅನುಭವ ಆಗುತ್ತೆ ಅಂತ. ಹಾಗೆ ಕೆಲಸ ಮಾಡ್ತಾ ಇದ್ರು ಕೆಲಸದ ಹೊರೆ ಅನುಭವ ಆಗ್ಬಾರ್ದು. ನಾನು ಕೆಲಸ ಮಾಡ್ತಾ ಇದ್ರು ಕೂಡ ಮಾಡಿಸುವಂಥವ್ರು ಬಾಬಾ, ನಾನು ಆತ್ಮ ಮಾಡ್ತಾ ಇದ್ದೀನಿ, ಖುಷಿ ಖುಷಿಯಿಂದ ಕೆಲಸ ಮಾಡಿ, ಮಾಡ್ಬೇಕಲ್ಲಪ್ಪ ಅನ್ನೋಂಥ ಹೊರೆಯಿಂದ ಮಾಡ್ಬೇಡಿ. ಕರ್ಮಕ್ಷೇತ್ರ ಶಿವನ ನೆನಪು ತರಿಸ್ತಕ್ಕಂಥ ಕ್ಷೇತ್ರ ಅಂತ ತಿಳ್ಕೊಳ್ಳಿ. ಕರ್ಮ ಬಂಧನಗಳಿಂದ ಮುಕ್ತ ಆತ್ಮ ನಾನು, ನನ್ನನ್ನ ಶಿವಬಾಬಾ ಕರ್ಮ ಬಂಧನಗಳಿಂದ ಮುಕ್ತರನ್ನಾಗಿ ಮಾಡಿದ್ದಾರೆ ಅಂತ ಅಭ್ಯಾಸ ಮಾಡಿ.
ಈ ಮನೆ, ಈ ಪರಿವಾರ ಎಲ್ಲ ಶಿವಬಾಬಾರ ಮಕ್ಕಳು. ಈ ಮನೆಯಲ್ಲಿರೋ ಎಲ್ಲ ಸದಸ್ಯರು ಶಿವಬಾಬಾರವರ ಮಕ್ಕಳು. ಇದೊಂದು ಟ್ರಸ್ಟ್. ಈ ಟ್ರಸ್ಟ್ಗೆ ನಾನು ಮ್ಯಾನೇಜರ್ ಅಂತ ತಿಳ್ಕೊಳ್ಳಿ. ನಾನು ನಂದು ನನ್ನ ಮನೆ ಅಂತ ತಿಳ್ಕೊಂಡಾಗ ಹೊರೆ ಫೀಲ್ ಆಗುತ್ತೆ, ಟೆನ್ಷನ್ ಫೀಲ್ ಆಗುತ್ತೆ. ಬಹಳ ಪ್ರೀತಿಯಿಂದ ಬಾಬಾರವರು ಈ ಜವಾಬ್ದಾರಿ ಕೊಟ್ಟಿದ್ದಾರೆ, ಇದನ್ನ ನಿಭಾಯಿಸ್ತಾ ಇದ್ದೀನಿ ಅಂತ ಪ್ರೀತಿಯಿಂದ ಎಲ್ಲ ಮಾಡಿ. ಅದು ತೋಟ ಇರ್ಬೋದು, ಅದು ಆಫೀಸ್ ಇರ್ಬೋದು, ಅದು ಅಂಗಡಿ ಇರ್ಬೋದು, ಅದು ಮನೆ ಇರ್ಬೋದು, ಯಾವುದೇ ವ್ಯವಹಾರ ಇರ್ಬೋದು, ಎಲ್ಲಾನು ಕೂಡ ಬಾಬಾ ನಮಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ನಾವು ಇದನ್ನು ಟ್ರಸ್ಟಿಯಾಗಿ ನಿಭಾಯಿಸ್ತಾ ಇದ್ದೀವಿ ಅಂತ ಸಂಕಲ್ಪ ಮಾಡಿಕೊಂಡು ಇಡೀ ದಿನ ಕರ್ಮಯೋಗದ ಫೌಂಡೇಶನ್ ಅನ್ನ ಇಲ್ಲೇ ಹಾಕೋಣ. ಶಿವಬಾಬಾ ನನ್ನಿಂದ ಕಾರ್ಯ ಮಾಡಿಸ್ತಾ ಇದ್ದಾರೆ, ನಾನು ಮಾಡ್ತಾ ಇದ್ದೀನಿ. ಕೆಲಸ ಅಂದ್ಕೋಬೇಡಿ, ಸೇವೆ ಅಂದ್ಕೊಳ್ಳಿ, ಖುಷಿ ಆಗುತ್ತೆ. ಪ್ರೀತಿಯಿಂದ ಪ್ರತಿಯೊಂದನ್ನು ಮಾಡಿ, ಹೊರೆ ಹೊರೆ ಫೀಲ್ ಮಾಡಿ ಮಾಡೋದು ಬೇಡ. ಶುಕ್ರಿಯಾ ಬಾಬಾ, thank you ಬಾಬಾ, ನಮಸ್ತೆ ಬಾಬಾ. ಇಡೀ ದಿನ ಕರ್ಮಯೋಗಿಯಾಗಿ ಪ್ರತಿಯೊಂದು ಕೆಲಸ ಮಾಡ್ತೇನೆ, ನಿಮ್ಮ ಜೊತೆಯಲ್ಲೇ ಇರ್ತೇನೆ, ನಿಮ್ಮ ಜೊತೆಯಲ್ಲೇ ತಿಂತೇನೆ, ನಿಮ್ಮ ಜೊತೆಯಲ್ಲೇ ಓಡಾಡ್ತೇನೆ, ನಿಮ್ಮ ಜೊತೆಯಲ್ಲೇ ಸರ್ವ ಸಂಬಂಧನ ಅನುಭವ ಮಾಡ್ತೇನೆ. ನಿಮ್ಮನ್ನ ಬಿಟ್ಟು ಇಡೀ ದಿನದಲ್ಲಿ ಒಂದು ಕ್ಷಣನೂ ಕೂಡ ಇರೋದಿಲ್ಲ. ಈ ಅಭ್ಯಾಸನ ನಾವು ಹಾಕೊಂಡು ಶುಕ್ರಿಯಾ ಬಾಬಾ, thank you ಬಾಬಾ, ನಮಸ್ತೆ ಬಾಬಾ. ಓಂ ಶಾಂತಿ.